ತೀರದ ಕಾರ್ಯ ಹಾರಿದರೂ ಆಗದು ಎಂಬುದು ಅತ್ಯಂತ ಅರ್ಥಪೂರ್ಣವಾದ ಕನ್ನಡ ಗಾದೆಮಾತು. ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ ಇಲ್ಲಿದೆ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ಹಿರಿಯರ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ಯಾವುದೇ ಒಂದು ಕೆಲಸವು ಪೂರ್ಣಗೊಳ್ಳಬೇಕಾದರೆ ಅದಕ್ಕೆ ಅದರದ್ದೇ ಆದ ಸಮಯ, ತಾಳ್ಮೆ ಮತ್ತು ಹಂತಗಳು ಇರುತ್ತವೆ ಎಂಬುದನ್ನು ಈ ಗಾದೆ ತಿಳಿಸಿಕೊಡುತ್ತದೆ. ಅರ್ಥ ಮತ್ತು ವಿವರಣೆ: ಈ ಗಾದೆಯ ನೇರ ಅರ್ಥವೆಂದರೆ, ಯಾವುದೇ ಒಂದು ಕೆಲಸವು ಮುಕ್ತಾಯದ ಹಂತಕ್ಕೆ ಬರುವ ಮುನ್ನ ಅಥವಾ ಸಿದ್ಧವಾಗುವ ಮುನ್ನ ನಾವು ಎಷ್ಟು ಅವಸರ ಮಾಡಿದರೂ, ಎಷ್ಟೇ ಹಾರಾಡಿದರೂ ಅದು ಅಂದುಕೊಂಡ ವೇಗದಲ್ಲಿ ಆಗುವುದಿಲ್ಲ. ಒಂದು ಕಾಲದ ಮಹಿಮೆ. ಪ್ರಕೃತಿಯಲ್ಲಿ ಪ್ರತಿಯೊಂದಕ್ಕೂ ಒಂದು ಕಾಲವಿದೆ. ಗಿಡ ನೆಟ್ಟ ಕೂಡಲೇ ಹಣ್ಣು ಸಿಗುವುದಿಲ್ಲ. ಮರ ಬೆಳೆದು, ಹೂ ಬಿಟ್ಟು, ಕಾಯಿ ಅರಳಲು ತನ್ನದೇ ಆದ ಸಮಯವನ್ನು ತೆಗೆದುಕೊಳ್ಳುತ್ತದೆ. ನಾವು ಹಣ್ಣಿಗಾಗಿ ಎಷ್ಟೇ ಹಾರಾಡಿದರೂ ಕಾಲ ಪಕ್ವವಾಗುವವರೆಗೂ ಕಾಯಲೇಬೇಕು. ಎರಡು ಅವಸರಕ್ಕಿಂತ ನಿಧಾನವೇ ಲೇಸು. ಕೆಲಸವೊಂದನ್ನು ಅತಿ ವೇಗವಾಗಿ ಮುಗಿಸಬೇಕೆಂದು ಗಡಿಬಿಡಿ ಮಾಡಿದರೆ ಕೆಲಸ ಕೆಡುತ್ತದೆಯೇ ಹೊರತು ಪೂರ್ಣವಾಗುವುದಿಲ್ಲ. ಅತಿಯಾದ ಆತುರ ಆಪತ್ತಿಗೆ ಕಾರಣವಾಗಬಹುದು. ಮೂರು ನೈಸರ್ಗಿಕ ನಿಯಮ. ನದಿ ದಾಟಬೇಕಾದರೆ ದೋಣಿ ತೀರಕ್ಕೆ ಬರುವವರೆಗೂ ಕಾಯಬೇಕು. ತೀರ ಹತ್ತಿರವಿದ್ದರೂ ದೋಣಿ ಮುಟ್ಟುವ ಮೊದಲೇ ಹಾರಿದರೆ ನೀರಿನಲ್ಲಿ ಬೀಳುವ ಸಂಭವವಿರುತ್ತದೆ. ಹಾಗೆಯೇ ಜೀವನದ ಗುರಿಗಳನ್ನು ತಲುಪಲು ಕ್ರಮಬದ್ಧವಾದ ಪ್ರಯತ್ನ ಮತ್ತು ತಾಳ್ಮೆ ಅತಿ ಮುಖ್ಯ. ಜೀವನಕ್ಕೆ ಸಂದೇಶ: ಯುವಜನತೆ ಅಥವಾ ಕೆಲಸ ಮಾಡುವವರು ಫಲಿತಾಂಶಕ್ಕಾಗಿ ಅತಿಯಾದ ಆತುರ ಪಡಬಾರದು. ನಾವು ಹಾಕಿದ ಶ್ರಮದ ಫಲವು ಲಭಿಸುವ ಸಮಯ ಬಂದಾಗ ಮಾತ್ರ ನಮಗೆ ದೊರೆಯುತ್ತದೆ. ನಿಧಾನವೇ ಪ್ರಧಾನ ಎಂಬ ತತ್ವದಂತೆ ಸಮಾಧಾನದಿಂದ ಕೆಲಸ ಮಾಡುವುದೇ ಜಾಣತನ. ತೀರ್ಮಾನ: ಒಟ್ಟಾರೆಯಾಗಿ ಈ ಗಾದೆಯು ತಾಳ್ಮೆ, ಪೇಷನ್ಸ್ ಮತ್ತು ಸಮಯದ ಮಹತ್ವವನ್ನು ಎತ್ತಿ ಹಿಡಿಯುತ್ತದೆ. ನೂರು ಬಾರಿ ಹಾರಾಡುವುದಕ್ಕಿಂತ ಸರಿಯಾದ ಸಮಯದವರೆಗೆ ಕಾಯುವುದು ಯಶಸ್ಸಿಗೆ ದಾರಿಯಾಗುತ್ತದೆ..